ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ತಿಳಿಸಿಕೊಡ್ತಾ ಇದ್ದೀನಿ ಅಂದ್ರೆ ಎರಡು ಎಕ್ಕದೆಯ ಸಹಾಯದಿಂದ ನೀವು ಇಷ್ಟಪಟ್ಟವರು ಸ್ತ್ರೀ ಆಗಿರ್ಬೋದು ಅಥವಾ ಪುರುಷ ಆಗಿರ್ಬೋದು ಅವರನ್ನ ನೀವು ಸಂಪೂರ್ಣವಾಗಿ ನಿಮ್ಮ ಕೈ ವಶ ಮಾಡಿಕೊಳ್ಳಬೇಕು ಅಥವಾ ವಶೀಕರಣ ಮಾಡ್ಕೋಬೇಕು ಅಥವಾ ನಿಮ್ಮ ಹತ್ರ ಬರಬೇಕು ಅಂತ ಮಾಡ್ಕೋತಿದ್ರೆ ಈ ಒಂದು ತಂತ್ರವನ್ನು ಮಾಡಬೇಕಾಗುತ್ತೆ ಆ ತಂತ್ರ ಏನಪ್ಪಾ ಅಂತ ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೇನೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ಲೈಕ್ ಮಾಡಿ ಶೇರ್ ಮಾಡಿ ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ ತಿಳಿಸ್ತೀವಿ ವೀಕ್ಷಕರೇ ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು ಗಂಡ ಹೆಂಡತಿ ಸಮಸ್ಯೆ ಅತ್ತೆ ಸುಸಿ ಕಿರಿಕಿರಿ ವಿದ್ಯಾಭ್ಯಾಸದಲ್ಲಿ ಹಣಕಾಸಿಂದು ಯಾವುದೇ ಒಂದು ಸಮಸ್ಯೆ ಆಗಿದ್ರೂ ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರಬಹುದು ಆ ನಂಬರ್ಗೆ ಹೋಗಿ ಡಯಲ್ ಮಾಡಿ ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಇದ್ದರೂ ವೀಕ್ಷಕರೇ ಕೇವಲ ಒಂದು ದಿನದಲ್ಲಿ ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ದರೂ ಪರಿಹಾರ ಮಾಡಿ ಇದೆ ವೀಕ್ಷಕರೇ ಹೌದು ನೀವು ಏನು ಮಾಡಬೇಕಂದ್ರೆ ಎರಡು ಮೊದಲು ಎರಡು ಎಕ್ಕದ ಎಲನ್ನ ತಗೊಳ್ಬೇಕಾಗುತ್ತೆ ಎರಡು ಎಕ್ಕದ ಎಲೆಯನ್ನು ತಗೊಂಡ್ಬಿಟ್ಟು ನೀವು ಯಾರನ್ನ ವಶ ಅಥವಾ ವಶೀಕರಣ ಮಾಡ್ಕೋತೀರಾ ನೋಡಿ ಅವರ ಹೆಸರನ್ನ ಒಂದು ಎಲೆಯ ಮೇಲೆ ಬರೆದು ಬಿಟ್ಟು ಇನ್ನೊಂದು ಎಲೆಯ ಮೇಲೆ ನಿಮ್ಮ ಹೆಸರನ್ನ ಬರಿಬೇಕಾಗ್ತದೆ ಆ ಹಿಂದ ಭಾಗದಲ್ಲಿ ವೀಕ್ಷಕರೇ ಅವರ ಹೆಸರು ಬರೆದಿರ್ತೀರಲ್ಲ ಆ ಎಲೆಯ ಮೇಲೆ ಅವರ ಹಿಂದ ಭಾಗದಲ್ಲಿ ವಶಂ ಅಂತ ನಾಲ್ಕು ಬಾರಿ ಬರಿಬೇಕಾಗ್ತದೆ ಬರೆದ ನಂತರ ಆ ಎರಡು ಎಲೆ ಜೋಡಿಸ್ಬಿಟ್ಟು ನೀವು ಒಂದು ಕಪ್ಪು ದಾರದಿಂದ ಕಟ್ಟಬೇಕಾಗುತ್ತೆ ಕಟ್ಟಿದ ನಂತರ ನೀವು ಅದನ್ನ ಏನ್ ಮಾಡ್ಬೇಕಂದ್ರೆ ಆ ಯಾವ ಗಿಡದಿಂದ ನೀವು ಆ ಒಂದು ಎಲೆಯನ್ನ ಕಿತ್ಕೊಂಡು ಬಂದಿರ್ತಾರೆ ನೋಡಿ ಆ ಗಿಡಕ್ಕೆ ಕಟ್ಟಿ ಈ ಒಂದು ಸರಳವಾದ ಮಂತ್ರವನ್ನು ಹೇಳಬೇಕಾಗುತ್ತದೆ ಆ ಮಂತ್ರ ಏನಪ್ಪಾ ಅಂದ್ರೆ ಓಂ ಕಾಮೋ ಸಂವೋ ಹಿಣಿ ಸರ್ವ ಪಟ್ ಸ್ವಹ ಅಂತ ಈ ತರ ಹೇಳಿ ಈ ಮಂತ್ರವನ್ನು ನೀವು ಎಷ್ಟು ಬಾರಿ ಆದರೂ ಪಠನೆ ಮಾಡಬಹುದು ಪಠನೆ ಮಾಡಿಬಿಟ್ಟು ವೀಕ್ಷಕರೇ ಆ ಒಂದು ಕಟ್ಟಿದ್ದು ಎಕ್ಕದ ಗಿಡಕ್ಕೆ ಏನು ಕಟ್ಟಿದ್ರೆ ಆ ಎಲೆ ಅದನ್ನ ಹಿಂದೂ ತಿರುಗದೆ ನೋಡಿ ಮನೆಗೆ ಬನ್ನಿ ಸಾಕು ನಿಮ್ದು ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ಅಂದ್ರೆ ಅವರು ನಿಮ್ಮನ್ನ ಪಡ್ಕೋಬೇಕಂದ್ರೆ ಅಥವಾ ನೀವು ಅವ್ರನ್ನ ಪಡ್ಕೋಬೇಕಂದ್ರೆ ಈ ತಂತ್ರವನ್ನ ಮಾಡಿ ಅವರಾಗಿ ಅವರೇ ನಿಮ್ಮ ಹತ್ರ ಅಂತ ನಾನು ಹೇಳ್ತೇನೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ಲೈಕ್ ಮಾಡಿ ಶೇರ್ ಮಾಡಿ ಅವರು ಒಂದೇ ಒಂದು ದಿನದಲ್ಲಿ ಬರಬಹುದು ನೀವು ಆತರ ಮಾಡಿಕೊಳ್ಳಬಹುದು ನಮಸ್ಕಾರ